నమస్కారం ఎలా బంధువులు ఫార్మర్స్ కింగ్ యూట్యూబ్ చాలా స్వాగతం నను నిమ్మ పవన్ ఇవత్తు ఇవారు టమాటో మార్కెట్ మార్కెట్లో టమాటో బెల్లు ఏనా నోడమణి నాకు రేట్లు కేన మండీ రేటు మాట్లాడదు ఈ విడియో ఎలా ల్యాంగ్వేజెల్ బరుతే ఈ కి మెసేజ్ మి వాట్సాప్ గ్రూప్ లింక్ బరు ప్రతి ఒక్కరు జాయిన్ ఆగిరి ప్రతిదిన అప్డేట్ కొతాయితీ నోడ మనీ కోలార్ టమాటో మార్కెట్ ఇవతనే బెలగించారు ఎన్ని టమాటో బెయి స్వల్ప రేట్ జాస్తి ఇవత్తు నడే టమాటో కేజీ హే కేజి బాక్సే మండీ తర్డ్కటో మచ్చోగే అది హే కేజీ బాక్స్ ನೂರು ರೂಪಾಯಿನ ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿ ವರ್ಗಿದೆ ಸೆಕೆಂಡ್ ಕ್ವಾಟರ್ ಮಟ್ಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಹೈತರೆ ಶೇರ್ ಮಾಡಿ ಇನ್ನೂರ ಇಪ್ಪತ್ತು ರೂಪಾಯಿನ ಮುನ್ನೂರಾಯಿತು ಮುನ್ನೂರ ಎಂಬತ್ತು ರೂಪಾಯಿ ವರ್ ಹೋಗಿದೆ ಫಸ್ಟ್ ಕ್ವಾಟರ್ಮ್ ಒಳಗೆ ಶಾಂಪಿಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಮುನ್ನೂರ ಎಂಬತ್ತು ರೂಪಾಯಿಂದ ನಾನೂರ ಐವತ್ತು ರೂಪಾಯಿ ಟಾಪ್ ರೇಟ ಇದೆ ಫೈನ್ ಕ್ವಾಲ್ಟಿ ಅದು ಇದು ಚಂದರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಬ್ಬಿ ಕೋಲಾರ ತಾಲೂಕು ಇದು ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿಂಟ್ಗಾಗಲಿ ಆಗಲಿ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ರು ಸರ್ ನಮ್ಮ ಮೇಲೆ ಎಂತೂ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇರಲಿಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆನಲ್ಲೇ ಗೊತ್ತಾಯ್ತು ಯಾರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ಇಲ್ಲ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗ ಗೊತ್ತಾ ತಡೆದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡೋದು ವೈರಿ ಸೀಟ್ಸು ತಡ್ಕೋ ಟೊಮಾಟ ಅದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಅವ್ರ ಹೋಗಿದೆ ಸೆಕೆಂಡ್ ಕ್ವಾರ್ಟರ್ ಮಾಡೋಣ ಮೀಡಿಯಮ್ ಸೈಲ್ಸ್ ಕ್ವಾಟಿ ಇದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರ ಎಪ್ಪತ್ತು ರೂಪಾಯಿ ಅವ್ರ ಫಸ್ಟ್ ಕಾಲ್ಟರ್ ಮಾಡೋ ಒಳಗೆ ಶಾಪಿ ದಪ್ಪ ಮಾಲೋ ಟಾಪ್ ರೇಟ್ ಫೆಂಡ್ ಕ್ವಾರ್ಟಿ ಇದು ಮುನ್ನೂರ ಎಪ್ಪತ್ತು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ ಇದು ಕೊಲ್ಲ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗೊಳ್ಳಿ ಫಾಲೋ ಮಾಡಿದ್ರೆ ಸಪೋರ್ಟ್ ಮಾಡಿ ಇವತ್ತು ಟೊಮೊಟೊ ಬೆಲೆ ರೇಟ್ ಜಾಸ್ತಿ ಆಗಿದೆ ಏನಕ್ಕೆಪ್ಪ ಅಂದರೆ ಕಾಯಿ ಜಾಸ್ತಿ ಬಂದಿಲ್ಲ ಒಳ್ಳೆ ಕ್ವಾಲಿಟಿ ಬಂದಿದೆ ಕಾಯಿ ಸ್ವಲ್ಪ ಬರ್ತಿಲ್ಲ ಮಾರ್ಕೆಟ್ಗೆ ಅದಕ್ಕೆ ರೇಟ್ ಜಂಪ್ ಆಗಿದೆ ನೋಡ್ಬೇಕು ಇದೇ ರೀತಿ ಇದು ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ ನೋಡೋಣ ಫಾಲೋ ಮಾಡಿ ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ ಇದರ ಜೊತೆಗೆ ಮೂವತ್ತು ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಎರಡು ಒಂದು ನಾಲ್ಕು ಸೊನ್ನೆ ನಾಲ್ಕು ಮೂರು